ಇನ್ನು ಇದು ಬೆಂಗಳೂರನ್ನೇ ಬೆಚ್ಚಿ ಬೀಳಿಸುವಂತಹ ಗ್ಯಾಂಗ್ನ ಒಂದು ಸ್ಟೋರಿ. ನಿಮ್ಮ ಮಕ್ಕಳು ಶಾಲೆ ಕಾಲೇಜಿಗೆ ಹೋಗ್ತಾ ಇದ್ರೆ ಸ್ವಲ್ಪ ಹುಷಾರಾಗಿರಿ, ಈ ವರದಿಯನ್ನ ತಪ್ಪದೆ ನೋಡಿ. ಈ ಸುದ್ದಿ ನೀವೆಲ್ಲರೂ ಕೂಡ ಪೇರೆಂಟ್ಸ್ ನೋಡಲೇಬೇಕಾದಂಥ ಸ್ಟೋರಿ. ಯಾಕೆಂದ್ರೆ ಬೆಂಗಳೂರಿನಲ್ಲಿ ಚರಸ್ನ ಚಾಕ್ಲೇಟ್ ಹರಿದಾಡ್ತಾ ಇದೆ. ಮಕ್ಕಳೇನಾದ್ರೂ ಚಾಕ್ಲೇಟ್ ತಗೊಂಡು ತಿಂತಾ ಇವೆ, ಪದೇ ಪದೇ ಅದೇ ಒಂದು ಚಾಕ್ಲೇಟ್ ಅನ್ನ ಇಷ್ಟಪಟ್ಟು ತಿಂತಾ ಇದ್ದಾರೆ ಅಂತ ಹೇಳಿದ್ರೆ ಸ್ವಲ್ಪ ಗಮನ ಕೊಡಿ ಇದ್ರ ಬಗ್ಗೆ. ಯಾಕಂದ್ರೆ ಈ ಚಾಕ್ಲೇಟ್ಗಳಲ್ಲಿ ಚರಸ್ ಮಿಶ್ರಣ ಆಗಿದೆಯಂತೆ. ಚರಸ್ ಚಾಕ್ಲೇಟ್ ಅನ್ನ ಮಾರಾಟ ಮಾಡ್ತಾ ಇದ್ದಂಥವ್ರನ್ನ ಈಗ ಬಂಧಿಸಿದ್ದಾರೆ. ಒಟ್ಟು ಆರು ಆರೋಪಿಗಳನ್ನ ಪೊಲೀಸರು ಈಗ ಬಂಧಿಸಿದ್ದಾರೆ. ಅಂಕುರ್, ಸೂರಜ್, ಸೋಮು ಸಿಂಗ್, ಆನಂದ್ ಕುಮಾರ್, ಜೀತು ಸಿಂಗ್ ಅನ್ನೋರನ್ನ ಈಗ ಆರು ಜನರನ್ನ ಪೊಲೀಸರು Arrest ಮಾಡಿದ್ದಾರೆ. ಇವ್ರ ಹತ್ರ ಐವತ್ತು ಕೆಜಿ ಚಾಕ್ಲೇಟ್ ಅನ್ನ Seized ಮಾಡಿದಾರಂತೆ. ಇದು ಚರಸ್ ಇದ್ದಂತಹ ಚಾಕ್ಲೇಟ್. ಇದು ಒಂದು ಚರಸ್ ಚಾಕ್ಲೇಟ್ ನೂರು ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ರಂತೆ ಇವರು. ಸೊ ಚರಸ್ ಅಫ್ಕೋರ್ಸ್ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಡ್ರಗ್ ಅದು. ಸೊ ಅದನ್ನ ತಗೊಂಡ್ರೆ ಖಂಡಿತವಾಗ್ಲೂ ಮತ್ತು ಬರುತ್ತೆ ಅಂತ ಹೇಳಿ ಆ ಚರಸನ್ನ ತಗೊಳ್ಳುವಂಥದ್ದು ಆಗಿಂದಾಗೆ ಈ ಥರದ ಒಂದು ಪ್ರಕರಣಗಳನ್ನ ನೋಡ್ತಾ ಇರ್ತೀವಿ. ಬಟ್ ಆ ಚರಸನ್ನ ಚಾಕ್ಲೇಟ್ನಲ್ಲಿ ಮಿಶ್ರಣ ಮಾಡಿ ಇವರು ಮಾರಾಟ ಮಾಡ್ತಾ ಇದ್ರು.
ಇವ್ರದ್ದು ಏನು ಮೋಡಸ್ ಆಪರೆಂಡ ಏನಂತಂದರೆ, ಈ ಚರಸ್ ಅಂತ ಏನು ಹೇಳ್ತೀವಿ, ಆ ಚಾಕ್ಲೇಟ್ ಫಾರ್ಮ್ಯಾಟಲ್ಲಿ ಒಂದು ಚಿಕ್ಕ ಪ್ಯಾಕೆಟ್ಸ್ ರ್ಯಾಪರ್ಸಲ್ಲಿ ಹಾಕ್ಬಿಟ್ಟು ಅದನ್ನು ಸೇಲ್ ಮಾಡುವಂಥ ಒಂದು ಇವ್ರದ್ದು ಮೋಡಸ್ ಆಪರೆಂಡ ಇದೆ. ಮುಖ್ಯವಾಗಿ ಅವ್ರ ಟಾರ್ಗೆಟ್ ಇರೋದು ನಾರ್ತ್ ಇಂಡಿಯನ್ಸ್ ಲೇಬರರ್ಸ್ ಎಲ್ಲ ಇರ್ತಾರೆ, ಅವ್ರಿಗೆ ಅದನ್ನು ಕನ್ಸಂಪ್ಷನ್ ಜಾಸ್ತಿ ಅದರದ್ದು ಇದು ಇರುತ್ತೆ. ಆ ಪ್ರಕಾರ ಟೋಟಲ್ ಒಂದು ಸಿಕ್ಸ್ ಮೆಂಬರ್ಸ್ಗೆ ನಾವೇನು ಇಲ್ಲಿವರೆಗೆ ಸೆಕ್ಯೂರ್ ಮಾಡಿದ್ದೀವಿ ಇದರಲ್ಲಿ. ಆ ಸಿಕ್ಸ್ ಮೆಂಬರ್ಸಲ್ಲಿ ಅವರು total fifty K G chocolates chocolates which are laced with charas. Purity ಭಾಳ ಚೆನ್ನಾಗಿ ಇದು ಪ್ಯೂರಿಟಿ ಇದು ಇದ್ದಿರೋದಂಥ ಒಂದು ಐಟಮ್ಸ್ ಇದು. ಒಂದೊಂದು chocolates fifty K G chocolates ಅದರಲ್ಲಿ Bengaluru ಸಿಟಿ, ಈ ವಿವಿಧ ಇಂಡಸ್ಟ್ರಿಯಲ್ ಏರಿಯಾ ಇರ್ಬೋದು, ಮತ್ತು ಕೆಲವೊಂದಿಷ್ಟು Students ಗೂ ಕೂಡ ಇದನ್ನು ಸಪ್ಲೈ ಮಾಡುವಂಥ ಒಂದು ಆ್ಯಕ್ಟಿವಿಟಿಯನ್ನು ಇವ್ರು ಮಾಡ್ತಾರೆ. ಸೊ ಆ ಪ್ರಕಾರ ಇದನ್ನೆಲ್ಲ ನಾವು ಕೇಸನ್ನು ಟ್ವೆಂಟಿ ಬಿ ಮತ್ತು ವಿವಿಧ ಸೆಕ್ಷನ್ಸ್ ಆಫ್ ನ್ಯಾಕ್.
ಬನ್ನಿ ಇವಾಗ ಮತ್ತಷ್ಟು ಮಾಹಿತಿ ಪಡೆಯೋಣ. ನಾವು ಪ್ರತಿನಿಧಿ ಶಿವಪ್ರಸಾದ್ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಶಿವಪ್ರಸಾದ್, ನಿಜಕ್ಕೂ ಒಂದು ಆಘಾತಕಾರಿಯಾದಂತಹ ಸುದ್ದಿ ಇದು. ಯಾಕಂದ್ರೆ ಸಾಮಾನ್ಯವಾಗಿ ಮಕ್ಕಳು ಇವರೆಲ್ಲರೂ ಕೂಡ ಹೊರಗಡೆ ಹೋಗಿ ಚಾಕ್ಲೇಟ್ ತಗೊಳ್ತಾರೆ, ಬಟ್ ಅದರಲ್ಲಿ ಚರಸ್ ಮಿಶ್ರಣ ಆಗಿದೆ, ಈ ಥರದ್ದು ಮಾರಾಟ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಪೇರೆಂಟ್ಸ್ ವರಿ ಆಗಬೇಕಾಗಿರುವಂತಹ ವಿಚಾರ. ಆದ್ರೆ ಇವರು ಈ ಚಾಕ್ಲೇಟ್ ಅನ್ನ ಮಾರ್ತಾ ಇದ್ದಿದ್ದು ಈಗ ಫೇಮಸ್ ಕೆಲವೊಂದಷ್ಟು ಚಾಕ್ಲೇಟ್ಗಳು ಬರುತ್ತೆ, ಸಾಮಾನ್ಯವಾಗಿ ಎಲ್ಲರೂ ಹೋಗಿ ಅಂಗಡಿಗಳಲ್ಲಿ ತಗೊಳ್ಳುವಂಥದ್ದು. ಅದೇ ಚಾಕ್ಲೇಟ್ ಅಲ್ಲಿ ಮಿಕ್ಸ್ ಮಾಡಿ ಇದನ್ನ ಮಾರಾಟ ಮಾಡ್ತಾ ಇದ್ದಾರೆ, ಅಥವಾ ಇದಕ್ಕೆ ಸಪರೇಟ್ ಆದಂತಹ ಒಂದು ಚಾಕ್ಲೇಟ್ ಅನ್ನೇ ಮಾಡಿ ಇವರು ಮಾರಾಟ ಮಾಡ್ತಾ ಇದ್ದಿದ್ದ? ಏನ್ ಮಾಹಿತಿ ಇದೆ, ಹೇಗೆ ಸಿಕ್ಕಾಕೊಂಡ್ರು ಇವ್ರ ಕೊನೆಗೆ?
ರೆಹಮಾನ್, ಈಗಾಗಲೇ ವ್ಯವಸ್ಥಿತವಾಗಿ ಜಾಲವನ್ನು ನಿರ್ಮಿಸಿಕೊಂಡು ಉತ್ತರ ಪ್ರದೇಶದಿಂದ ಈ ಒಂದು ಚಾಕ್ಲೇಟ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಬೆಂಗಳೂರಿನಲ್ಲಿ ತಂದು ಇಂಡಸ್ಟ್ರಿಯಲ್ ಏರಿಯಾಗಳು ಹಾಗೂ ಕೆಲವೊಂದು ಕಾಲೇಜುಗಳ ಸುತ್ತಮುತ್ತಲ ಪಾನ್ ಬೀಡ ಅಂಗಡಿಗಳಲ್ಲಿ ಇದನ್ನ ಮಾರಾಟ ಮಾಡ್ತಿದ್ರು ಅಂತೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಈಗಾಗಲೇ ಜಿಗಣಿ ಪೊಲೀಸರು ಕಾರ್ಯಾಚರಣೆ ನಡೆಸಿ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಐವತ್ತು ಕೆಜಿ ಚರಸ್ ಮಿಶ್ರಿತವಾಗಿರ್ತಕ್ಕಂಥ ಚಾಕ್ಲೇಟ್ಗಳನ್ನ Seized ಮಾಡಿದ್ದಾರೆ. ಇದರ ಹಿನ್ನೆಲೆಯನ್ನು ಗಮನಿಸ್ತಾ ಹೋದ್ರೆ ಎಂಬಾತ ಉತ್ತರ ಪ್ರದೇಶದಿಂದ ಪೆಡ್ಲರ್ ಇದ್ದಾನೆ. ಈತ ಪ್ರಮುಖವಾಗಿ ಯಶವಂತಪುರ ಹಾಗೂ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಮೂಲಕವಾಗಿ ಉತ್ತರ ಪ್ರದೇಶದಿಂದ ಇದನ್ನ ತರಿಸ್ಕೊಳ್ತಾರೆ. ಸೋನು ಸಿಂಗ್ ಎಂಬಾತನ ಕಡೆಯಿಂದ ಈ ಇಡೀ ಏರಿಯಾಗಳಿಗೆ ಕಲಾಸಿಪಾಳ್ಯದಲ್ಲಿರ್ತಕ್ಕಂಥ ಲಾಡ್ಜ್ಗಳಲ್ಲಿ ಉಳಿದುಕೊಂಡು ತದನಂತರವಾಗಿ ವ್ಯವಸ್ಥಿತವಾಗಿ ಜಾಲದ ಮೂಲಕ ಪೆಡ್ಲರ್ಗಳು ಚರಸ್ ಮಿಶ್ರಿತವಾಗಿರ್ತಕ್ಕಂಥ ಚಾಕ್ಲೇಟ್ ಅನ್ನ ಸರಬರಾಜು ಮಾಡ್ತಿರ್ತಕ್ಕಂಥ.
ಶಿವಪ್ರಸಾದ್, ನಿನ್ನ ನಿಮ್ಮ ಧ್ವನಿ ಸ್ಪಷ್ಟವಾಗ್ತಾ ಇಲ್ಲ, ಆಡಿಯೋ ಏನೋ ಡಿಸ್ಟರ್ಬೆನ್ಸ್ ಇದೆ, ಮತ್ತೆ ನಿಮ್ಮನ್ನು ನಾನು ಸಂಪರ್ಕಿಸ್ತೇನೆ. ವೆಯ್ಟ್. ಉತ್ತರ ಪ್ರದೇಶದಲ್ಲಿರುವಂತಹ ಚಾಕ್ಲೇಟ್ ಪೆಡ್ಲರ್ ಒಬ್ಬ ಮೌನ್ ಅಂತ ಹೇಳಿ, ಈತನಿಂದ ಯು ಪಿಯಿಂದ ಇವರು ಇಲ್ಲಿಗೆ ತಗೊಂಡು ಬಂದು Bengaluru ಇಗೆ ಮಾರಾಟ ಮಾಡ್ತಾ ಇದ್ರು ಅನ್ನುವಂಥದ್ರ ಬಗ್ಗೆ ಈಗ ಸದ್ಯಕ್ಕೆ ಲಭ್ಯವಾಗಿರುವಂತಹ ಒಂದು ಮಾಹಿತಿ.